ಎಲ್ಲರೂ ಕೂಡ ಈಗ ನಮ್ಮ ಬೈರಕೂರು ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಲಿರುವ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಒಳ್ಳೆಯದಾಗಿ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯ ರಾಷ್ಟ್ರ ಮಟ್ಟ ರಾಷ್ಟ್ರ ಮಟ್ಟದಲ್ಲಿ ಕೂಡ ನಮ್ಮ ಮುಳಬಾಗಿಲಿಂದ ಆ ಎಲ್ಲ ಕ್ರೀಡೆಗಳಲ್ಲಿ ಆಯ್ಕೆ ಆಗ್ಬೇಕಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಶಾಸಕರು ಈಗಾಗಲೇ ತಡವಾಗಿದೆ, ಶಾಸಕರು ಮಾತಾಡ್ಬೇಕಂತ ಈ ಸಂದರ್ಭದಲ್ಲಿ. ನಮ್ಮ ಮುಳಬಾಗಿಲು ತಾಲೂಕಿನ Mushtur ಪಂಚಾಯತಿನಲ್ಲಿ
Kabaddi Chandrappa Mysuru, Munegowda sir, Manjunatha Ramachandra Kaddappa, Venkatesha K Kalavati Nandi, Ravikumar, Ravikumar K B, Ramachandrappa B N, Shankar M S.
ಹೋಬಳಿ ಮಟ್ಟದ ಕ್ರೀಡಾಕೂಟ ಕಾರ್ಯಕ್ರಮ ನಡೆಯುತ್ತಾ ಇದೆ. ನಮ್ಮ ಬೈರಕೂರು ಹೋಬಳಿ ಮಟ್ಟದ ಈ ಕ್ರೀಡಾಕೂಟ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗವಹಿಸಿ ನಮ್ಮ ಇಲ್ಲೇನಿಲ್ಲಿ ಕ್ರೀಡಾಪಟುಗಳಿಗೆ ಎಲ್ಲರೂ ಕೂಡ ನಾವು ಶುಭ ಕೋರಿದ್ವಿ.
Volleyball Salim Pasha sir, Kumari madam, Srinivas Sudhamani madam, Santosha, Hemanth, Manjunath Ravikumar K C.
ಖಂಡಿತ ನಮ್ಮ Mulbagal ತಾಲೂಕಿನಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ರಾಷ್ಟ್ರ ರಾಜ್ಯ ಹಾಗೂ ರಾಷ್ಟ್ರೀಯ ರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳು ಇಲ್ಲಿಂದ ಆಯ್ಕೆ ಆಗ್ಬೇಕಂತ ನಮ್ಮೆಲ್ಲರ ಒಂದು ಆಶಯವಾಗಿದೆ. ಖಂಡಿತ ಇಲ್ಲಿ ಗ್ರಾಮೀಣ ಕ್ರೀಡಾಪಟುಗಳು ತುಂಬಾ ನಮ್ಮ Mulbagal ತಾಲೂಕಿನಲ್ಲಿ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಅವರಿಗೆ ಪ್ರೋತ್ಸಾಹ ಕೊಟ್ಟು ನಾವು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟಕ್ಕೆ ಇಲ್ಲಿಂದ ನಾವು ನಮ್ಮ ಕ್ರೀಡಾಪಟುಗಳನ್ನ ಕಳಿಸುವಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಬೈರಕೂರು ವ್ಯಾಪ್ತಿಗೆ ಬರುವ ಹೋಬಳಿ ವ್ಯಾಪ್ತಿಗೆ ಬರುವ ಎಲ್ಲಾ ಎಲ್ಲಾ ಶಾಲೆಗಳು ಕೂಡ ಕ್ರೀಡಾಪಟುಗಳು ಕೂಡ ಈ ಒಂದು ಸಂದರ್ಭದಲ್ಲಿ ನಾವು ಅವರಿಗೆ ಶುಭವನ್ನು ಕೋರುತ್ತೇವೆ.
Hello, Rukmini, Rukmini volleyball ದಯವಿಟ್ಟು ನಿಂತ್ಕೊಬೇಕು, ಅವ್ರಿಗೆ ಫಸ್ಟ್ ಮ್ಯಾಚ್ ಇರೋದು. ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಒಂದು ನಿಮಿಷ. ರುಕ್ಮಿಣಿ, ರುಕ್ಮಿಣಿ ಸರ್, ಬರೋದು ಆಗಿದೆ. ರುಕ್ಮಿಣಿ G S price.